ಗುಡುಗು ಸಿಡಿಲು. Puneeth Kerehalli ಮಾತಾಡ್ಲಿಕ್ಕೆ ಬರ್ತಾರ ಅಂತ ಹೇಳುವಾಗ ಆ ಕಡೆ ಗುಡುಗು ಸಿಡಿಲು ಶುರುವಾಯಿತು. ಇಲ್ಲಿ ಒಳಗೆ ಕೂಡ ಗುಡುಗು ಸಿಡಿಲು ಶುರುವಾಯಿತು. ಇವರದ್ದು ಬುಲೆಟ್ ಟ್ರೈನ್, ಅದು ಬಹಳ ಎಫೆಕ್ಟಿವ್ ಆಗಿತ್ತು. ನಾನು ನಿಮ್ಮನ್ನೆಲ್ಲ ಬಹಳ ತದೇಕ ಚಿತ್ತದಿಂದ ಗಮನಿಸ್ತಾ ಇದ್ದೆ. ನೀವು ಭಾವನಾತ್ಮಕವಾಗಿ ಅವರ ಮಾತಿಗೆ ಸ್ಪಂದಿಸ್ತಾ ಇದ್ರಿ. ಸ್ನೇಹಿತರೆ, ಸೀತೆ ಅವಳು ಬಹಳ ಪರಿಶುದ್ಧಳು ಎನ್ನುವುದು ರಾಮನಿಗೂ ಗೊತ್ತಿತ್ತು. ಆದರೂ ಕೂಡ ಅಗ್ನಿ ಪರೀಕ್ಷೆಗೆ ಒಡ್ಡುವಂಥ ಕಾಲ ಬಂತು. ಅದನ್ನು ಆಕೆ ಸಾಬೀತು ಕೂಡ ಮಾಡಿದ್ಲು. ಅಪವಾದಗಳು ರಾಮಕೃಷ್ಣರನ್ನೇ ಬಿಟ್ಟಿಲ್ಲ, ಇನ್ನು ಸಾಮಾನ್ಯರನ್ನು ಬಿಡೋದಿಲ್ಲ. ಹಾಗಾಗಿ ಪೂಜ್ಯ ಕಾವಂದರ ಮೇಲೂ ಕೂಡ ಅಪವಾದವನ್ನು ಹಾಕುವಂಥ ಪ್ರಯತ್ನವನ್ನು ಮಾಡಿ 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 ನಿರಂತರವಾಗಿ ದಶಕಗಳಿಂದಲೂ ಕೂಡ ಸೋಲ್ತಾ ಬಂದಿದ್ದಾರೆ. ಅದರ ಬಗ್ಗೆ ಮುಂದಿನ ದಿನಗಳಲ್ಲಿ ಬಹಳ ಸ್ಪಷ್ಟವಾದ ಮಾಹಿತಿ ನಿಮಗೆ ಸಿಗ್ತಾ ಹೋಗ್ತದೆ. ನಾನಿವತ್ತು ಇಲ್ಲಿ ಎಷ್ಟೋ ಜನ ಗೊಂದಲದಲ್ಲಿ ಬಂದು ಕೂತವರಿದ್ದಾರೆ ಧಾರವಾಡದಲ್ಲಿ. ನಮಗೆ ಈ ಪ್ರಕರಣದಲ್ಲಿ ನಮಗಿನ್ನೂ ಒಂದು ಕನ್ಫ್ಯೂಷನ್ ಇದೆ. ಈ ನೆಲದಿಂದಲೇ ಒಬ್ಬ ಮುಟ್ಟಾಳ ಸುಳ್ಳು ಸುಳ್ಳು ಕಥೆಗಳನ್ನು ಹೇಳ್ತಾ ಇದ್ದಾನೆ, ಅದನ್ನು ನಂಬುದವರು ಒಂದಿಷ್ಟು ಜನ ಇದ್ದಾರೆ. ಮೊನ್ನೆ ಮೊನ್ನೆ ಒಬ್ಬ ಹುಡುಗ AI video ಮಾಡಿ ನಿಮ್ಮನ್ನ ದಿಕ್ಕು ತಪ್ಪಿಸಿದ್ದಾನೆ. ಏನಾಗತ್ತೆ, ನಮ್ಮ ಶರತ್ ಅಂತೇಳಿ ಇಲ್ಲಿ ಬಂದಿದ್ದಾನೆ, ಅವನು ಹೇಳ್ತಾನೆ ಕರುಳಿನ ಕೂಗು ಅಂತೇಳಿ ಒಂದು ಸಿನಿಮಾ ಇದೆ ಅಲ್ವಾ, ನೀವೆಲ್ಲ ನೋಡಿದ್ದೀರಲ್ಲ? ಯಾರು ಕರುಳಿನ ಕೂಗು ಸಿನಿಮಾ ನೋಡಿದಾರೆ ನೋಡೋಣ ಒಂದ್ಸಲ ಕೈ ಎತ್ತಿ. ಅದರಲ್ಲಿ ಎಷ್ಟು ಜನರಿಗೆ ಕಣ್ಣೀರು ಬಂದಿದೆ ಆ ಸಿನಿಮಾ ನೋಡ್ತಾ? ಆಲ್ಮೋಸ್ಟ್ ಎಲ್ರಿಗೂ ಬಂದಿದೆ. ಒಂದು ಸಿನಿಮಾವನ್ನ ನೋಡುವಾಗಲೂ ಕೂಡ ನಾವು ಭಾವನಾತ್ಮಕವಾಗಿ ಅದ್ರ ಒಳಗಡೆ ತಲ್ಲೀನರಾಗ್ಬಿಡ್ತೀವಿ. ನಮ್ಗೆ ಗೊತ್ತಿದೆ ಅದು ಸಿನಿಮಾ, ಅದು ನಟನೆ, ಅದು ನಾಟಕ ಅನ್ನೋ ಒಂದು ಗೊತ್ತಿದ್ರೂ ಕೂಡ ನಾವು ಕಣ್ಣೀರು ಹಾಕ್ತೇವೆ. ಈ AI video ಮಾಡೋ ಹುಡುಗ ಇದು ಸತ್ಯ ಘಟನೆ ಅಂತ ಹೇಳಿದ್ದಾರೆ. ನಿಮ್ಮ ಏನು ಅಂತರ್ಪ್ರಜ್ಞೆ ಇದೆಯಲ್ಲ, ಸುಪ್ತ ಮನಸ್ಸು ಅದನ್ನು ನಂಬಿಟ್ಟು ಕೆಲವರಿಗೆ ಇದು ಸತ್ಯ ಅನ್ನೋ ಒಂದು ಭ್ರಮೆ ಹುಟ್ಟುಬಿಟ್ಟಿದೆ. ಆದರೆ ಅದು ಸತ್ಯ ಅಲ್ಲ. ಯಾಕಂದ್ರೆ ಆತ ಹೇಳಿರುವುದಕ್ಕೆ ಯಾವುದೇ ಸಾಕ್ಷಿ, ಆಧಾರ, ಪುರಾವೆಗಳಿಲ್ಲ. ಇವರು ಇಲ್ಲಿಯ ತನಕ ಹೇಳಿದಂಥ ಎಲ್ಲ ಸುಳ್ಳುಗಳನ್ನು ನಾವು ಬಯಲು ಮಾಡಿದ್ವಿ. ಆದರೂ ಕೂಡ ಈ ಪ್ರಕರಣದಲ್ಲಿ ಯಾಕೆ ಏನು ಆರೋಪಿ ಅಂಥೇಳಿ ಬಂಧನಕ್ಕೆ ಒಳಪಟ್ಟಂಥ ವ್ಯಕ್ತಿ ಬಿಡುಗಡೆ ಆಗ್ತಾನೆ ಎನ್ನುವ ಪ್ರಶ್ನೆ ನಿಮ್ಮಲ್ಲಿ ಬಹುತೇಕ ಜನರಿಗಿದೆ. ಸಂತೋಷ್ ರಾವ್ ಎನ್ನುವಂಥ ವ್ಯಕ್ತಿ ಅವನು ಜೈಲಿನಿಂದ ಬಿಡುಗಡೆ ಆಗ್ತಾನೆ, ಏನು ಕೇಸ್ನಿಂದ ಖುಲಾಸೆ ಆಗ್ತಾನೆ. ಹಾಗಿದ್ರೆ ಅತ್ಯಾಚಾರಿ ಯಾರು ಎನ್ನುವ ಪ್ರಶ್ನೆ ನಿಮ್ಮಲ್ಲಿ ಯಾರಿಗಾದ್ರೂ ಇದೆಯಾ? ಇಲ್ಲಿ ಬಹುತೇಕರಿಗೆ ಈ ಪ್ರಶ್ನೆ ಕಾಡ್ತಾ ಇದೆಯಾ? ಹೇಳಿ, ಉತ್ತರ ಹೇಳಿ, ಏನು ಮುಜುಗರ ಇಲ್ಲ ಇಲ್ಲಿ. ಹಾಗಿದ್ರೆ ಅತ್ಯಾಚಾರಿ ಯಾರು ಅಂತೇಳಿ ನೋಡಿ, ಮೊನ್ನೆ ಮೊನ್ನೆ ವಿಜಯ ಕರ್ನಾಟಕ ಪತ್ರಿಕೆಯಲ್ಲಿ ಒಂದು ವರದಿ ಬರ್ತದೆ. 6,724 ಚಿಲ್ಲರೆ ಅತ್ಯಾಚಾರದ ಪ್ರಕರಣದಲ್ಲಿ ಶಿಕ್ಷೆ ಆಗಿರೋದು ಬರೀ 26 ಜನರಿಗೆ ಮಾತ್ರ. ಹಾಗಿದ್ರೆ 6,000 ಚಿಲ್ಲರೆ ಜನರಿಗೆ ಶಿಕ್ಷೆ ಆಗಿಲ್ಲ, ಹಾಗಿದ್ರೆ ಅವರೆಲ್ಲ ಅತ್ಯಾಚಾರಿಗಳಲ್ವಾ?
ನಿಮ್ಮದೇ ಗಿರೀಶ್ ಮಟ್ಟಣ್ಣನವರು ಒಂದು ಕಡೆ ವಿಡಿಯೋದಲ್ಲಿ ಸ್ಟೇಟ್ಮೆಂಟ್ ಕೊಡ್ತಾರೆ, ನಾನು ಶಾಸಕರ ಭವನಕ್ಕೆ ಬಾಂಬ್ ಇಟ್ಟಿದ್ದೀನಿ, ಅದನ್ನೇನೋ ಭಗತ್ ಸಿಂಗ್ ಮಾಡ್ದಂಗೆ ನಾನು ದೊಡ್ಡ ಭಗತ್ ಸಿಂಗ್ ಅನ್ನೋ ಲೆವೆಲ್ನಲ್ಲಿ ಹೇಳ್ಕೋತಾರೆ ಅವರು. ಅವನು ನಿರೂಪಕ ಕೇಳಿದ್ರೆ ಹೇಳ್ಕೋತಾರೆ, ಹೌದು ನಾನು ಇಟ್ಟಿದ್ದೀನಿ ಅಂತ ಹೇಳ್ತಾರೆ. ಆಮೇಲೆ ಏನೇ ಸರ್ ಆ ಕೇಸು ಕೇಳಿದ್ರೆ ಅದು ಅಕ್ವಿಟ್ ಆಗಿ ಹೋಯ್ತು ಅಂತ ಹೇಳ್ತಾರೆ. ಅಂದ್ರೆ ಗಿರೀಶ್ ಮಟ್ಟಣ್ಣನವರು ಖುಲಾಸೆ ಆದ್ರು. ಹಾಗಿದ್ರೆ ಬಾಂಬ್ ಇಟ್ಟವ್ರು ಯಾರು? ಉತ್ತರ ಕೇಳ್ತೆ. ನನ್ನ ಪ್ರಶ್ನೆ ಇದು, ಗಿರೀಶ್ ಮಟ್ಟಣ್ಣನವರು ಹೇಳಬೇಕು. ಗಿರೀಶ್ ಮಟ್ಟಣ್ಣನವರು ಆ ಪ್ರಕರಣದಿಂದ ಖುಲಾಸೆ ಆದ ಮೇಲೆ ಬಾಂಬ್ ಇಟ್ಟಿದ್ದವರಲ್ಲ ಅಂತ ಹೇಳಕ್ಕಾಗತ್ತಾ? ನಾನೇ ಇಟ್ಟಿದ್ದು ಅಂತ ಹೇಳಿದ್ದಾರೆ. ಯಾಕೆ ಅವರು ಖುಲಾಸೆ ಆದ್ರು ಅಂತ ಕೇಳಿದ್ರೆ, ಸಾಕ್ಷಿ ಆಧಾರಗಳ ಕೊರತೆಯ ಕಾರಣಕ್ಕೆ ಈ ಪ್ರಕರಣದಲ್ಲಿ ಅವರು ಅಪರಾಧಿ ಅನ್ನೋದನ್ನ ನಿರೂಪಿಸಲಿಕ್ಕೆ ಸಾಧ್ಯವಾಗದೇ ಇರುವ ಕಾರಣಕ್ಕೆ ಗಿರೀಶ್ ಮಟ್ಟಣ್ಣನವರು ಆ ಪ್ರಕರಣದಿಂದ ಖುಲಾಸೆ ಆಗ್ತಾರೆ ಹೊರತು ಬಾಂಬ್ ಅವರು ಇಡ್ಲಿಲ್ಲ ಎನ್ನುವ ಕಾರಣಕ್ಕೆ ಖುಲಾಸೆ ಆಗೋದಲ್ಲ. ಇದನ್ನ ಮೊದಲು ಬಹಳ ಸ್ಪಷ್ಟವಾಗಿ ನೀವು ಅರ್ಥ ಮಾಡ್ಕೊಳ್ಬೇಕು, ಬಹಳ ಸ್ಪಷ್ಟವಾಗಿ ಇದನ್ನು ನೀವು ತಿಳ್ಕೋಬೇಕು. ನಾನು ಈ ಪ್ರಕರಣವನ್ನ ಭೇದಿಸಲಿಕ್ಕೆ ಹೊರಟದ್ದು ಸೌಜನ್ಯ ಎನ್ನುವ ಹೆಣ್ಣು ಮಗುವಿನ ಮೇಲಿನ ಪ್ರೀತಿಯ ಕಾರಣಕ್ಕೆ, ಅಕ್ಕರೆಯ ಕಾರಣಕ್ಕೆ, ಕರುಣೆಯ ಕಾರಣಕ್ಕೆ. ಈ ನೆಲದಲ್ಲಿ ಒಂದು ಹೆಣ್ಣಿನ ದುರಂತ ಅಂತ್ಯವಾಗಿದೆ, ಇದರ ಸತ್ಯ ಏನು ಎನ್ನುವುದನ್ನ ಜನರ ಮುಂದೆ ತೆರೆದಿಡಬೇಕು ಎನ್ನುವ ಸತ್ಯಶೋಧನಾ ವರದಿಯನ್ನ ಮಾಡುವ ಕಾರಣಕ್ಕೆ ನಾನು ಹೋಗಿದ್ದೆ ಹೊರತು ಧರ್ಮಸ್ಥಳದವರು ನನ್ನನ್ನು ಕರೆದು ಇದರ ಬಗ್ಗೆ ನೀವು ವರದಿಯನ್ನು ಮಾಡಬೇಕು ಅಂತ ಹೇಳಿ ಯಾವತ್ತೂ ಕೂಡ ಹೇಳಿಲ್ಲ. ಹಾಗೆ ಸೌಜನ್ಯರ ಮನೆಗೆ ಹೋಗ್ತೀವಿ, ಸೌಜನ್ಯರ ತಾಯಿಯನ್ನ ಮಾತಾಡಿಸ್ತೀವಿ, ಅವರ ತಂದೆಯನ್ನ ಮಾತಾಡಿಸಿದ್ದೀವಿ, ಅವರ ಅಜ್ಜನನ್ನ ಮಾತಾಡಿಸಿದ್ದೀವಿ, ಅವರ ಅಜ್ಜಿಯನ್ನ ಮಾತಾಡಿಸಿದ್ದೀವಿ, ಎಲ್ಲರನ್ನ ಮಾತಾಡಿಸಿ ಈ ಪ್ರಕರಣದ ಒಬ್ಬ ಸಾಕ್ಷಿಯಾಗಿರುವಂತಹ ಸೌಜನ್ಯಳ ಸೋದರ ಮಾವ ವಿಠಲ್ಗೌಡರನ್ನ ಮಾತಾಡಿಸ್ಲಿಕ್ಕೆ ಹೋದಾಗ ಇಲ್ಲೆಲ್ಲೋ ಒಂದು ಕಡೆ ಎಡವಟ್ಟಾಗ್ತಾ ಇದೆ, ಇವರು ಸುಳ್ಳು ಹೇಳ್ತಾ ಇದ್ದಾರೆ ಅನ್ನುವಂತಹ ಅನುಮಾನ ನಮಗೆ ಬರುತ್ತದೆ. ಯಾಕಂದ್ರೆ ಈ ಪ್ರಕರಣಕ್ಕೆ ನಾವು ಕೋಟಿಗಟ್ಟಲೆ ಖರ್ಚು ಮಾಡಿದ್ದೀವಿ ಅಂತೇಳಿ ವಿಠಲಗೌಡರು ನನ್ನ ಹತ್ರನೇ ಹೇಳಿದ್ರು, ಆಫ್ the record. ಆದ್ರೆ ಅದನ್ನ ನಮ್ಮ ವಿಡಿಯೋಗ್ರಾಫರ್ ಅದನ್ನ ರೆಕಾರ್ಡ್ ಮಾಡಿದ್ರು. ನಾನು ಮತ್ತೆ ಪ್ರಶ್ನೆ ಕೇಳ್ತೀನಿ, ಯಾಕೆ ಸರ್ ಕೋಟಿಗಟ್ಟಲೆ ಖರ್ಚಾಗತ್ತೆ ಅಂದ್ರೆ ಅಡ್ವೊಕೇಟ್ಸಿಗೆಲ್ಲ ಕೊಡೋಕಿರುತ್ತಲ್ವಾ, CBI ಪರ ವಕೀಲರಿಗೆ ಕೊಡೋಕಿರುತ್ತಲ್ವಾ ಕೇಳಿದಾಗ, ಹೌದು CBI P ಕೊಟ್ಟಿದ್ದೀವಿ ಅವರು. ನಾನು ಸುಮ್ಮನೆ ಕೇಳ್ತೇನೆ, ನಂಗೆ PP ಅಂತ ಗೊತ್ತಿದೆ, ಪಬ್ಲಿಕ್ ಪ್ರಾಸಿಕ್ಯೂಟರ್ ಅಂತ ಗೊತ್ತಿದೆ, CBI ವಕೀಲರು ಅಂತ ಹೇಳ್ತೀನಿ, ಅದೇ PP ಅಂತ ಅವರೇ ಹೇಳ್ತಾರೆ. ಅಂದ್ರೆ ಇಲ್ಲಿ ಸಂತೋಷ್ ರಾವ್ ಎನ್ನುವಂಥ ಅಪರಾಧಿಯನ್ನ ಚಾರ್ಜ್ ಶೀಟ್ನಲ್ಲಿ ಸಲ್ಲಿಸಿದಂಥ ಏನು ಆರೋಪಿ ಅಂತೇಳಿ ಹೇಳಿದವನನ್ನ ಆರೋಪಿ ಅಂತ ಹೇಳಿ ನಿರೂಪಿಸಬೇಕಾದಂಥ ವಕೀಲರನ್ನ ಇವರು ಖರೀದಿ ಮಾಡಿದ್ದಾರೆ ಅಂತ ಆಯ್ತು. ಹಾಗಿದ್ರೆ ಆ ಮನುಷ್ಯನ ಶಿಕ್ಷೆ ಕೊಡಿಸೋದು ಯಾರು ಸ್ವಾಮಿ? ನಾನು ಹೇಳ್ತಾ ಇರುವಂಥದ್ದು ಪ್ರಾಸಿಕ್ಯೂಷನ್ ವೈಫಲ್ಯದಿಂದ ಈ ಕೇಸ್ ಬಿದ್ದು ಹೋಗಿದೆ. ಈಗ ಸಂತೋಷ್ ರಾವ್ ಪರವಾಗಿ ವಾದ ಮಾಡುವವರು ಒಂದು ಪಾರ್ಟಿ, ಸಂತೋಷ್ ರಾವ್ ವಿರುದ್ಧವಾಗಿ ಸಾಕ್ಷಿಯನ್ನು ಹೇಳಬೇಕಾದವರು ಅದೇ ಪಾರ್ಟಿ, ಸಂತೋಷ್ ರಾವ್ ವಿರುದ್ಧವಾಗಿ ವಾದ ಮಾಡಬೇಕಾದವರು ಕೂಡ ಅದೇ ಪಾರ್ಟಿ. ಇಂಥದ್ದು ಪರಿಸ್ಥಿತಿ ಇರುವಾಗ ಹಾಗಿದ್ರೆ ಸಂತೋಷ್ ರಾವ್ ಎನ್ನುವಂಥ ವ್ಯಕ್ತಿ ಹೇಗೆ ಈ ಶಿಕ್ಷೆಗೆ ಒಳಪಡ್ತಾನೆ? ನಿಮ್ಗೆ ನಾನು ಹೇಳ್ತಿರೋದು ಅರ್ಥ ಆಯ್ತಾ? ಈಗ ಸಂತೋಷ್ ರಾವನ್ನ ಆರೋಪಿ ಅಂತ ಹೇಳಿ ಏನು ಎರಡೆರಡು ತನಿಖಾ ಸಂಸ್ಥೆಗಳು, ಮೂರು ತನಿಖಾ ಸಂಸ್ಥೆಗಳಂತ ಹೇಳ್ಬೋದಾದ್ರೂ ಕೂಡ ಅದನ್ನ ಹೆಚ್ಚಿನ ತನಿಖೆಯನ್ನ ಮಾಡಿರುವಂಥದ್ದು CBI ಮತ್ತು COD. ಎರಡು ಬಹಳ ಅತಿ ಶ್ರೇಷ್ಠವಾದಂಥ ತನಿಖಾ ಸಂಸ್ಥೆ, ಈ ಭಾರತದ ಅತ್ಯಂತ ಶ್ರೇಷ್ಠವಾದಂಥ, ಅಂದ್ರೆ ಫೈನಲ್ ಅದು top of the top CBI. ಎಂತೆಂಥ ಅತಿರಥ ಮಹಾರಥರನ್ನ, ರಾಜ ಮಹಾರಾಜರಂತೆ ಮೆರೆದವರನ್ನ ಕೂಡ ಜೈಲಿಗೆ ಹಾಕಿದಂಥ ಒಂದು ಸಂಸ್ಥೆ ಅದು CBI. CBIನ ಅಧಿಕಾರಿಗಳು ಇದರಲ್ಲಿ ಚಾರ್ಜ್ ಶೀಟ್ ಅನ್ನ ಹಾಕಿ ಆತನೇ ಆರೋಪಿ ಅಂತ ಹೇಳಿ, ಆತನೇ ಅಪರಾಧಿ ಅನ್ನೋ ರೀತಿಯಲ್ಲಿ ಸಸ್ಪೆಕ್ಟ್ ಮಾಡಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಸ್ತಾರೆ. COD ಅಧಿಕಾರಿಗಳು ಬರ್ತಾರೆ. ನಿಮಗೆ ಗೊತ್ತಾ COD ಅಧಿಕಾರಿ ಯಾರು ಅಂತ ಹೇಳಿ? ಒಬ್ಬ ರುದ್ರಸ್ವಾಮಿ ಅಂತೇಳಿ ಚಿತ್ರದುರ್ಗದಿಂದ ಒಬ್ಬರು ಅಧಿಕಾರಿ ಬರ್ತಾರೆ. ಸಂತೋಷ್ ಹೆಗಡೆ ಅಂತ ಒಬ್ಬ ಪ್ರಾಮಾಣಿಕ ಲೋಕಾಯುಕ್ತರು ಈ ನೆಲಕ್ಕೆ ಬಂದಾಗ, ಸುಪ್ರೀಂ ಕೋರ್ಟ್ನ ಚೀಫ್ ಜಸ್ಟಿಸ್ ಆಗಿದ್ದವರು ಬಂದಾಗ, ಒಬ್ಬ ಅತ್ಯಂತ ಪ್ರಾಮಾಣಿಕ ಅಧಿಕಾರಿಯಾದಂಥ ಮಧುಕರ್ ಶೆಟ್ಟಿ ಅವರನ್ನ ಲೋಕಾಯುಕ್ತ SP ಆಗಿ ನಿಯೋಜನೆ ಮಾಡ್ತಾರೆ. ಮಧುಕರ್ ಶೆಟ್ಟಿ ಅವರನ್ನ ಕರೆದು ಹೇಳ್ತಾರೆ, ನಿಮಗೆ ಯಾವ ಅಧಿಕಾರಿ ಬೇಕು ನಮ್ಮ ಡಿಪಾರ್ಟ್ಮೆಂಟಿಗೆ, ಇಡೀ ಕರ್ನಾಟಕದಲ್ಲಿರುವಂತಹ ಅಷ್ಟೂ ಅಧಿಕಾರಿಗಳನ್ನ ಅವರ ಬ್ಯಾಕ್ ಹಿಸ್ಟ್ರಿಯನ್ನ ಸ್ಟಡಿ ಮಾಡಿ ಅತ್ಯಂತ ಪ್ರಾಮಾಣಿಕ ಅಧಿಕಾರಿಯನ್ನ ಲೋಕಾಯುಕ್ತ ಸಂಸ್ಥೆಗೆ ತಗೊಳ್ಳುವ ಪರ್ಮಿಷನ್ ನಿಮ್ಗೆ ಕೊಡ್ತೀನಿ ಅಂತೇಳಿ ಸಂತೋಷ್ ಹೆಗಡೆ ಅವರು ಹೇಳಿದಾಗ, ಆ ಮಧುಕರ ಶೆಟ್ಟಿಯವರು ಆಯ್ಕೆ ಮಾಡಿದಂಥ ಅಧಿಕಾರಿ ರುದ್ರಮುನಿಯವರು. ಅಂತಹ ರುದ್ರಮುನಿಯವರು COD ಅಧಿಕಾರಿಯಾಗಿ ಬಂದಿಲ್ಲಿ ತನಿಖೆಯನ್ನ ಮಾಡ್ತಾರೆ. ನನ್ನನ್ನ ಬೇಕಾದ್ರೆ ಶಿಕ್ಷೆಗೆ ಒಳಪಡಿಸಿ, ಅವನನ್ನ ಬ್ರೈನ್ ಮ್ಯಾಪಿಂಗ್ ಮಾಡಿಸಿ, ಯಾರು ಸಂತೋಷ್ ರಾವನ್ನ ಬ್ರೈನ್ ಮ್ಯಾಪಿಂಗ್ ಮಾಡಿಸಿ ಆತ ನಿರಪರಾಧಿ ಅಂತೇಳಿ ಆದರೆ ನನ್ನನ್ನ ಶಿಕ್ಷೆಗೆ ಗುರಿಪಡಿಸಬಹುದು ಅಂತೇಳಿ ನೇರವಾಗಿ ಮೀಡಿಯಾ ಸ್ಟೇಟ್ಮೆಂಟ್ ಕೊಟ್ಟಂತ ಧೀರಾಧಿಕಾರಿಯವರು ರುದ್ರಮುನಿಯವರು. ಅಂತಹ ಅಧಿಕಾರಿ ಕಫ ಒಬ್ಬ ತಮಿಳುನಾಡಿನಲ್ಲಿ PVSN Raju ಅಂತೇಳಿ ಯಾವುದೋ ಒಂದು ಪ್ರಕರಣವೊಂದಕ್ಕೆ ಸಂಬಂಧಪಟ್ಟ ಹಾಗೆ ಕೋಟಿಗಟ್ಟಲೆ ಬ್ರೈಬ್ ಆಫರ್ ಬಂದಾಗ ಅದನ್ನ ರಿಜೆಕ್ಟ್ ಮಾಡಿ ಅವನನ್ನ ಜೈಲಿಗೆ ಕಳಿಸಿದಂತ ಒಬ್ಬ PVSN Raju ಈ ಪ್ರಕರಣದಲ್ಲಿ CBI ಅಧಿಕಾರಿಯಾಗಿ ಬರ್ತಾರೆ. ಈ ದೇಶದ ಅತ್ಯಂತ ಶ್ರೇಷ್ಠ ಸರ್ವೋತ್ಕೃಷ್ಟ ಅಧಿಕಾರಿಗಳು ತನಿಖೆಯನ್ನ ಮಾಡಿ ಇವನ ಆರೋಪಿ ಅನ್ನೋದನ್ನ ಸಾಬೀತುಪಡಿಸಿ ಎಲ್ಲ ಸಾಕ್ಷಿ ಆಧಾರವನ್ನ ಸಂಗ್ರಹ ಮಾಡಿ ಕೋರ್ಟಿನ ಕಟಕಟೆಯ ತನಕ ತಗೊಂಡೋಗಿ ಕೊಟ್ರೆ ಅಲ್ಲಿನ ಪಬ್ಲಿಕ್ ಪ್ರಾಸಿಕ್ಯೂಟರು ಇವರು ಸಂಗ್ರಹ ಮಾಡಿದ ಸಾಕ್ಷಿ ಆಧಾರವನ್ನ ನ್ಯಾಯಮೂರ್ತಿಗಳಿಗೆ ಮನವರಿಕೆ ಮಾಡಿಕೊಡದೆ ಒಬ್ಬ ಆರೋಪಿ ಬಚಾವಾಗುವ ಹಾಗೆ ಮಾಡಿದ್ರೆ ಇವರು ಅವನು ನಿರಪರಾಧಿ ಅಂತೇಳಿ ಇವರು ಘೋಷಣೆ ಮಾಡಿಕೊಂಡು ಧರ್ಮಕ್ಷೇತ್ರದ ವಿರುದ್ಧ ಆರೋಪವನ್ನು ಮಾಡ್ತಾ ಇದ್ದಾರೆ. ಇದು ಯಾವ ನ್ಯಾಯ ಸ್ವಾಮಿ ಇದು?
ನನಗೆ ಬಹಳ ನೋವಾಗೋದು ಏನಕ್ಕಂತ ಹೇಳಿದ್ರೆ, ಈ ಅವ್ರು ಹೇಳಿದ ಎಲ್ಲ ಸುಳ್ಳುಗಳನ್ನು ನಾವು ಸುಳ್ಳು ಅಂತೇಳಿ ಸಾಬೀತು ಮಾಡಿದ್ವಿ. ಮೊದಲಿಗೆ ಇವರು ಧರ್ಮಸ್ಥಳದ ಧರ್ಮಾಧಿಕಾರಿಗಳ ತಮ್ಮ ಹರ್ಷೇಂದ್ರ ಕುಮಾರ್ ಅವರ ಮಗ ನಿಶ್ಚಲ್ ಜೈನ್ ಅವರ ಹೆಸರನ್ನು ಹೇಳಿದರು. ಇವರು ಯಾವ ದಿವಸ TV9 ಸ್ಟುಡಿಯೋದಲ್ಲಿ ಕೂತ್ಕೊಂಡು ಆರೋಪವನ್ನ ಮಾಡಿದ್ರು, very next day USA visa ಏನು ಪಾಸ್ಪೋರ್ಟ್ ಮತ್ತೆ ಟ್ರಾನ್ಸಾಕ್ಷನ್ ಹಿಸ್ಟ್ರಿಯನ್ನ ಧರ್ಮಾಧಿಕಾರಿಗಳು ಮೀಡಿಯಾ ಮೀಟ್ ಮಾಡಿ ತೋರಿಸ್ತಾರೆ. ಒಂದು ಓವರ್ ನೈಟಲ್ಲಿ ಏನಾದರೂ ಅದನ್ನು ಫೇಕ್ ಮಾಡಕ್ಕೆ ಸಾಧ್ಯ ಆಗತ್ತಾ? ಇದೆಲ್ಲ ಹಿಂಗಿದೆ, ಆ ಮಗು ಅದು ಈ ದೇಶದಲ್ಲೇ ಇರಲಿಲ್ಲ ಅನ್ನೋದನ್ನು ತೋರಿಸ್ತಾರೆ. ಇಲ್ಲ, ಅದು ಫೇಕ್ ಮಾಡಿದ್ರು ಅಂತ ಹೇಳಿದರು. ಖುದ್ದು ನಿಶ್ಚಲ್ ಜೈನ್ ಅವರು ಹೈಕೋರ್ಟಿಗೆ ರಿಟ್ ಪಿಟಿಷನ್ ಹಾಕಿ FRRO ಮೂಲಕ ನನ್ನ ಟ್ರಾವೆಲ್ ಹಿಸ್ಟ್ರಿಯನ್ನು ಕೊಡಿಸಬೇಕು ಅಂತ ಕೇಳಿಕೊಂಡು FRRO ಒಂದು ಸರ್ಟಿಫಿಕೇಟ್ ಅನ್ನು ಕೊಡುತ್ತೆ, ಅವರ ಟ್ರಾವೆಲ್ ಹಿಸ್ಟ್ರಿಯನ್ನು ಕೊಡುತ್ತೆ. ಆ ಸಂದರ್ಭದಲ್ಲಿ ಅವರು ದೇಶದಲ್ಲೇ ಇಲ್ಲ ಅಂತ ಹೇಳಿ. ಆದರೂ ಕೂಡ ಇವರು ಜನರಿಗೆ ಸುಳ್ಳು ಸುಳ್ಳನ್ನು ನಂಬಿಸ್ತಾ ಹೋಗ್ತಾರೆ. ಹೆಲಿಕಾಪ್ಟರ್ ಮೂಲಕ USA ಇಂದ ಧರ್ಮಸ್ಥಳಕ್ಕೆ ಬಂದು ಅತ್ಯಾಚಾರ ಮಾಡಿ ಹೋದ ಅಂತ ಹೇಳ್ತಾರೆ. ಇದು ಹೆಂಗೆ ಸ್ವಾಮಿ, ಇದು ಹೆಲಿಕಾಪ್ಟರ್ ಎಷ್ಟು ಕಿಲೋಮೀಟರ್ ಓಡುತ್ತೆ ಅಂತೇಳಿ ಗಿರೀಶ್ ಮಟ್ಟಣ್ಣನವ್ರು ಹೇಳಬೇಕು. 15 ಗಂಟೆ ಫ್ಲೈಟಲ್ಲಿ ನೀವು ಹೋಗ್ಬೇಕು USA ಹೋಗ್ಬೇಕಿದ್ರೆ, ಈ ಹೆಲಿಕಾಪ್ಟರ್ ಬಂದ, ಜೆಟ್ಟಲ್ಲಿ ಬಂದ, ಈ ಥರದ ಸುಳ್ಳು ಸುಳ್ಳು ಕತೆಗಳನ್ನು. ಒಬ್ರು ವಾರಿಜಾ ಟೀಚರ್, ವಾರಿಜಾ ಆಚಾರ್ತಿ ಅನ್ನೋವರ ಕೊಲೆಯ ಬಗ್ಗೆ ನೀವು ಕೇಳಿರಬೇಕು. ಅವರು ಪಾಪ ಬಾವಿಗೆ ಬಿದ್ದು ಸತ್ತು ಹೋಗ್ತಾರೆ. ಅವನು ಧೀರಜ್ ಜೈನು ಶರ್ಟ್ ಹಾಕೊಂಡು ಹೋಗಿದ್ದ. ಧೀರಜ್ ಜೈನ್ ಮನೆಯಲ್ಲಿ ಕೆಲಸ ಮಾಡೋಳು ವಾರಿಜಾ. ಆ ಶರ್ಟಲ್ಲಿ ಬ್ಲಡ್ ಕಲೆ ಇತ್ತು ಅಲ್ವಾ, ಬ್ಲಡ್ ಕಲೆ ಇತ್ತು. ನೋಡುವಾಗ ಏನಿದು ದನಿಗಳ ಅಂಗಿಯಲ್ಲಿ ರಕ್ತದ ಕಲೆ ಅಂತ ಅವ್ರು ನೋಡ್ತಾರಂತೆ. ಆಮೇಲೆ ನೋಡ್ತಾರೆ ಟಿವಿಯಲ್ಲಿ ಧೀರಜ್ ಜೈನ ಹೆಸರು ಬರುತ್ತಂತೆ. ಯಾವುದು ಸೌಜನ್ಯ ಮರ್ಡರಾದ ಮರು ದಿವಸದ ಕತೆ ಅವ್ರು ಹೇಳೋದು. ಆಮೇಲೆ ವಾರಿಜಾ ಆಚಾರ್ತಿಯವರು ಊರು ತುಂಬ ಹೇಳ್ಕೊಂಡು, ಮೊದಲು ಪೂಜಾರ್ತಿ ಅಂದರು, ಇಲ್ಲ ಇಲ್ಲ ಹೀಗಾಯ್ತು ಹೀಗಾಯ್ತು ಅಂತ ಹೇಳ್ಕೊಂಡು ಹೋದ್ರಂತೆ. ಅವ್ರನ್ನ ಬಾವಿಗೆ ದೂಡಿ ಕೊಲೆ ಮಾಡ್ತಾರಂತೆ. ನಿಮ್ಗೆ ಗೊತ್ತಿಲ್ಲಿ, ಧೀರಜ್ ಜೈನ್ ಅವರ ಹೆಸರು ಬರದೆ ಒಂದು ವರ್ಷದ ನಂತರ ಇವರು ಮರುದಿನ ಈ ಕಥೆಯನ್ನು ಸೃಷ್ಟಿ ಮಾಡಿಬಿಡ್ತಾರೆ. ಅದು ಹಂಗಲ್ಲ ಹಿಂಗಂತ ಹೇಳಿದರೆ ಫಾರ್ಮ್ ಹೌಸಲ್ಲಿ ಅವರ ಹೆಣ ಇತ್ತು ಅಂತ ಹೇಳ್ತಾರೆ. ಅವ್ರ ಮನೆಯವರು ಹೇಳ್ತಾರೆ, ನಮ್ಮ ತಾಯಿ 1.5 ವರ್ಷದಿಂದ ಯಾರ ಮನೆಗೂ ಕೆಲಸಕ್ಕೂ ಹೋಗೋದಿಲ್ಲ, ಅವರಿಗೆ ಗರ್ಭಕೋಶದ ತೊಂದರೆ ಇತ್ತು, ಅನಾರೋಗ್ಯದಲ್ಲಿದ್ದರು, ಆ ನೋವಿನಲ್ಲೇ ಅವರು ಆತ್ಮಹತ್ಯೆ ಮಾಡ್ಕೊಂಡಿರ್ಬೋದು ಅನ್ನೋ ರೀತಿಯಲ್ಲಿ ಮನೆಯವರೇ ನಮಗೆ ಸ್ಟೇಟ್ಮೆಂಟ್ ಕೊಡ್ತಾರೆ. ಇದು ಒಂದೆರಡು ಕತೆ ಅಲ್ಲ. ಅಲ್ಲಿ ಪರಿಮಳ ಟೀಚರ್ ಅವರು ಆ ದಿವಸ ಸ್ಕೂಟಿಯಲ್ಲಿ ಹೋಗ್ತಾ ಇದ್ರು. ಸೌಜನ್ಯಳನ್ನ 4 ಜನ ಎಳ್ಕೊಂಡು ಹೋಗೋದನ್ನ ಪರಿಮಳ ಟೀಚರ್ ನೋಡಿದ್ರು. ಪರಿಮಳ ಟೀಚರ್ ಸ್ಕೂಟಿಯಲ್ಲಿ ಇನ್ನೊಂದು ಹೆಣ್ಣು ಮಗು ಇದ್ಲು. ನಮ್ಗಿದೆಲ್ಲ ಬೇಡ ಅಂತ ಹೇಳಿ ಪರಿಮಳ ಟೀಚರ್ ಹೋದ್ರು ಅಂತೇಳಿ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಒಂದು ವೇದಿಕೆಯಲ್ಲಿ ಹೇಳಿದ್ರು. ನಾನು ಅದನ್ನು ಕೇಳಿಸ್ಕೊಂಡೆ. ಆಮೇಲೆ ಇನ್ನೊಂದು ವೇದಿಕೆಯಲ್ಲಿ ಹೇಳ್ತಾರೆ, ಪರಿಮಳ ಟೀಚರು ಇದನ್ನ ನೋಡಿದ್ರು, ಪರಿಮಳ ಟೀಚರ್ ಆ ದಿವಸ ಬಸ್ಸಲ್ಲಿ ಹೋಗ್ತಾ ಇದ್ರು, ಅಲ್ಲಿ ಬಸ್ಸು ಕೂಡ ಸ್ಲೋ ಮಾಡಿದ್ರು, ಅಯ್ಯೋ ನಮಗಿದೆಲ್ಲ ಬೇಡ ಅಂತೇಳಿ ಬಸ್ಸು ಮೂವ್ ಮಾಡ್ದ. ಅಂದ್ರೆ ಪರಿಮಳ ಟೀಚರು ಡಬಲ್ ಆಕ್ಟಿಂಗ್ ಮಾಡಿಬಿಡ್ತಾರೆ ಅಲ್ಲಿ. ವಾರಿಜಾ ಆಚಾರ್ತಿಯವರು ಡಬಲ್ ಆಕ್ಟಿಂಗು, ಪರಿಮಳ ಟೀಚರು ಡಬಲ್ ಆಕ್ಟಿಂಗು. ನಾನು ಪರಿಮಳ ಟೀಚರ್ ಅವ್ರಿಗೆ ಕೇಳ್ತೀನಿ, ಮೇಡಮ್ ಅದು ಏನಾಯಿತು ಘಟನೆ ಹೇಳಿ ಅಂತ ಕೇಳಿದರೆ, ಅವತ್ತು ನಮ್ಮ ಸ್ಕೂಲ್ಗೆ ಏನು ಪೇರೆಂಟ್ ಅವ್ರು ಬಂದಿದ್ರು ಮಕ್ಕಳದ್ದು, ನಾನು ಮಾತಾಡ್ತಾ ಲೇಟ್ ಆಯಿತು, ಬಸ್ ಮಿಸ್ ಆಗಿತ್ತು, ನನಗೆ ಸ್ಕೂಟಿ ಓಡ್ಸಕ್ಕೆ ಬರಲ್ಲ, ನಾನು ಅವ್ರ ಜೀಪಲ್ಲೇ ಹೋದೆ, ಅವತ್ತು ಬಸ್ಸಲ್ಲೂ ಹೋಗಿಲ್ಲ ಅಂತ ಅವ್ರು ಹೇಳ್ತಾರೆ. ಅಲ್ರಿ, ಇದು ಹೆಂಗ್ರಿ ಇದು ಈ ಥರ ಹಸಿ ಹಸಿ ಸುಳ್ಳನ್ನು ಹೇಳೋದು? CBI ತನಿಖೆ ಆಗಿಲ್ಲ ಅವ್ರದ್ದು, CID ತನಿಖೆ ಆಗಿಲ್ಲ. ಪರಿಮಳ ಟೀಚರ್ ಅವರು ಬೆಂಗಳೂರಿನಲ್ಲೂ ಎನ್ಕ್ವೈರಿಗೆ ಒಳಪಟ್ಟಿದ್ದಾರೆ, ಚೆನ್ನೈನಲ್ಲೂ ಕೂಡ ತನಿಖೆಗೆ ಒಳಪಟ್ಟಿದ್ದಾರೆ. ನಾನೇ ಅವರ ಹತ್ರ ಮಾತಾಡಿದ್ದೀನಿ, ಆ ಸಾಕ್ಷಿ ನನ್ನ ಹತ್ರ ಇದೆ, ನನ್ನ ಹತ್ರ ರೆಕಾರ್ಡ್ ಸಹ ಇದೆ. ಆಮೇಲೆ ವರ್ಷ ಅಂತೇಳಿ ಒಂದು ಹುಡುಗಿ ಹೆಸರು, ಇವರು ಅತ್ಯಾಚಾರ ಮಾಡಲಿಕ್ಕಿದ್ದದ್ದು ಅವಳನ್ನೆಲ್ಲ, ವರ್ಷಳನ್ನ. ವರ್ಷ ಮತ್ತೆ ಕುಟುಂಬಕ್ಕೂ ಹೆಗಡೆಯವರ ಕುಟುಂಬಕ್ಕೂ ಜಾಗದ ತಕರಾರಿತ್ತು, ಹಂಗಾಗಿ ಅವಳನ್ನ ಹೊಂಚಾಕ್ತಿದ್ರು, ಕನ್ಫ್ಯೂಷನ್ ಆಗಿ ಸೌಜನ್ಯಳನ್ನು ಎತ್ಕೊಂಡು ಹೋದ್ರು ಅಂತ. ನಾನು ವರ್ಷಾಳಿ ಕೂಡ ಮಾತಾಡಿದೆ ಆ ದಿವಸ, ನೀನು ಅಲ್ಲಿದ್ದಾಗ ಮರಿ ಹಿಂಗೆ ಹಿಂಗೆ ಮಾತಾಡಿದ್ರಂತೆ, ಇದೀಗ ಟೈಮ್ ಸರಿ ಇಲ್ಲ ಅಂತ ಹೇಳಿದ್ರಂತೆ, ಹೌದಾ ಕೇಳಿದೆ. ಇಲ್ಲ ಅಂಕಲ್, ನನಗೆ ಅದು ಏನು ಗೊತ್ತಿಲ್ಲ, ಆ ಥರ ಏನು ಗೊತ್ತಿಲ್ಲ, ನಾನು ಎಕ್ಸಾಮ್ಗೆ ನಾನು ನಿಂತಿದ್ದೆ, ಯಾರೋ ಆಚೆ ಈಚೆ ಓಡಾಡ್ತಾ ಇದ್ರು, ನಾನು ಹೋದೆ ಅಷ್ಟೇ. ಅಂದರೆ ಅವ್ರು ಇವ್ರಿಗೆ ಜಾಗದ ತಕರಾರೇ ಇಲ್ಲ. ಸುಮ್ಮನೆ ಮೊನ್ನೆ ಗಿರೀಶ್ ಮಟ್ಟಣ್ಣನವ್ರ ಪಾಪ ಒಂದು ಟಿವಿಯಲ್ಲಿ ನನಗೆ ಎದುರಾಬದ್ರ ಸಿಕ್ಕಿದ್ರು. ನಾನು ಕೇಳಿದ ಪ್ರಶ್ನೆಗೆ ಉತ್ತರನೇ ಕೊಡೋಕ್ಕಾಗದೆ ಇನ್ನೊಂದು ಪ್ರಶ್ನೆಗೆ ಕಪ್ಪೆ ಜಿಗಿದಾಗ ಜಿಗಿತಾ ಇದ್ರು, ಖುಷಿ ಪಡ್ತಾ ಇದ್ರು. ಮತ್ತೆ ಸಿಕ್ಬಿಟ್ರು ಸಿಕ್ಬಿಟ್ರು ಅಂತ ಅವರೇ ಹೇಳೋದು. ಯಾರು ಸಿಕ್ಬಿಟ್ರು ಸ್ವಾಮಿ? ಇವರಿಗೆ ನಾವು ಕೇಳಿದ ಪ್ರಶ್ನೆಗೆ ಉತ್ತರನೇ ಇಲ್ಲ. ನಿಮಗೆ ನೀವು ಮೊಬೈಲಲ್ಲಿ ಈಗ ವಿಡಿಯೋ ಮಾಡ್ತಾ ಇದ್ದೀರಿ, ವಿಡಿಯೋಗ್ರಾಫರ್ ಕೇಳಿಸ್ತಾ ಇದೆಯಲ್ಲ ನಿಮಗೆ, ಈಗ ನಿಮ್ಮ ವಿಡಿಯೋದಲ್ಲಿ ಶೂಟಿಂಗ್ ಮಾಡಿದ್ರೆ ಎಷ್ಟು ಮೀಟರ್ ತನಕ ಇದು ಕವರೇಜ್ ಮಾಡುತ್ತೆ? ಎಷ್ಟು ಮೀಟ್ರು? 100 ಮೀಟ್ರಾ? 2012ನೇ ಇಸ್ವಿಯಲ್ಲಿ ನೇತ್ರಾವತಿ ಸ್ನಾನಘಟ್ಟದಲ್ಲಿ CC camera ಅಳವಡಿಕೆ ಆಗಿತ್ತು. ಅದು 800 ಮೀಟರ್ ದೂರ ಇರುವಂಥ ಏನು ಪ್ರಕೃತಿ ಚಿಕಿತ್ಸಾ ಕೇಂದ್ರದ್ದು. ನಾನು ಅಲ್ಲಿಂದ ಅಲ್ಲಿಗೆ ಡಿಸ್ಟೆನ್ಸು 800 ಮೀಟರ್ ಅಂತೀರಿ. 800 ಮೀಟರ್ ಅಂದರೆ 8 ಕಿಲೋಮೀಟರ್ ಅಲ್ಲ ಸ್ವಾಮಿ, ಅದರಲ್ಲಿ ಯಾಕೆ ರೆಕಾರ್ಡ್ ಆಗಲ್ಲ ಅಂತ ಆ ಮನುಷ್ಯ. ಅಲ್ಲಿ ಒಂಥರ ಒಂದು ಬಳೆ ಆಕಾರದ, ಅಂದರೆ ಡೀಪ್ ಟರ್ನ್ ಇರುವಂಥ ಜಾಗ ಅದು. ಬರೀ ಒಂದು 150 ಮೀಟರ್ ಡಿಸ್ಟೆನ್ಸಿನ ವಿಡಿಯೋವನ್ನು ಚಿತ್ರೀಕರಣ ಮಾಡಲಾಗದಂಥ ಏನು ಡೆವಲಪ್ಮೆಂಟ್ ಇತ್ತಾಗ 2012ರಲ್ಲಿ ಅಷ್ಟು ಎಫೆಕ್ಟಿವ್ ಆಗಿ ವಿಡಿಯೋ ಶೂಟಿಂಗ್ ಆಗ್ತಿರಲಿಲ್ಲ. ಅದು ಇದ್ದದ್ದು ನೇತ್ರಾವತಿ ಸ್ನಾನಘಟ್ಟದ ಬಳಿ. ಪ್ರಕೃತಿ ಚಿಕಿತ್ಸಾ ಕೇಂದ್ರದಲ್ಲಿ CC ಕ್ಯಾಮರಾವೇ ಇರಲಿಲ್ಲ. ಹಾಗಿದ್ರೆ ಈಗ ತೋರಿಸ್ತಾ ಇದ್ದಾರಲ್ಲ ಟಿವಿಯಲ್ಲ ಜಜ್ಮೆಂಟ್ ಕಾಪಿಯಲ್ಲಿ, ಅಲ್ಲಿ ಪ್ರಕೃತಿ ಚಿಕಿತ್ಸಾ ಕೇಂದ್ರದಲ್ಲಿ CC camera ಇತ್ತು ಅಂತೇಳಿ ಇದೆಯಲ್ಲ, ಇದಕ್ಕೇನು ಹೇಳ್ತೀರಿ ವಸಂತ ಗಿಳಿಯಾರ್ರೆ ಅಂತ ನೀವು ಕೇಳ್ಬೋದು. ಇದನ್ನು ಹೇಳಬೇಕಾದ್ರೆ ಪ್ರಾಸಿಕ್ಯೂಷನ್ ವೈಫಲ್ಯ ಅಂತ ಹೇಳುದು ನಾನು ಇದನ್ನೇ. ಒಬ್ಬ ಸಂತೋಷ್ ರಾವ್ ಪರವಾದಂಥ ವಕೀಲ ಯೋಗೀಶ್ ಅವರನ್ನ ಕಟಕಟೆಗೆ ತಂದು ನಿಲ್ಲಿಸಿದಾಗ ಧರ್ಮಸ್ಥಳದಲ್ಲಿ CC camera ಅಳವಡಿಸಲಾಗಿತ್ತ ಅಂತ ಕ್ವಶನ್ ಕೇಳ್ತಾರೆ. ಆ ಪಾರ್ಟಿ ಸವಾಲನ್ನು ಓದಬೇಕು, ಜಜ್ಮೆಂಟ್ ಕಾಪಿಯನ್ನು ಓದಿದವರು ಅವತ್ತೇನು ಆರ್ಗ್ಯುಮೆಂಟ್ ಆಗಿದೆ ಅನ್ನೋದನ್ನು ಕೂಡ ಓದಬೇಕು. ನಾನು ಪ್ರಜ್ಞಾವಂತರನ್ನ ಮಾತ್ರ ಗುರಿಯಾಗಿಸ್ಕೊಂಡು ಇದನ್ನು ಹೇಳೋದು. ಆ ಯೋಗೀಶ್ ಹೇಳ್ತಾರೆ, ಅದು ಎಸ್ ಆರ್ ನೋ ಕ್ವಶನ್ ಹೇಳಬೇಕಾಗತ್ತಾಗ ಅವರಿಗೆ ಅಲ್ಲಿ ಆರ್ಗ್ಯುಮೆಂಟ್ ಮಾಡಕ್ಕೆ ಇರೋದಿಲ್ಲ. ಧರ್ಮಸ್ಥಳದಲ್ಲಿ CC camera ಅಳವಡಿಸಲಾಗಿತ್ತ ಅಂತ ಕೇಳ್ತಾರೆ, ಹೌದು ಅಂತ ಹೇಳ್ತಾರೆ. ನೆಕ್ಸ್ಟ್ ಕ್ವಶನ್ ಬರುತ್ತೆ, ನೀವು CC camera footage collect ಮಾಡಿದ್ದೀರಾ ಅಂತ ಕೇಳ್ತಾರೆ. ಯಾರು? ಮೋಹಿತ್ ಕೊಳ್ತಗೆ. ಇಲ್ಲ ಅಂತ ಹೇಳ್ತಾರೆ. ಆಯ್ತು ನೀವು ಹೋಗಿ ಅಂತ ಹೇಳ್ತಾರೆ.
ಜಡ್ಜ್ ಕಡೆ ಅವರು ತಿರುಗಿ ಅವ್ರು ಕನ್ವಿನ್ಸ್ ಮಾಡ್ತಾರೆ, ಧರ್ಮಸ್ಥಳದ ಪ್ರಕೃತಿ ಚಿಕಿತ್ಸಾ ಕೇಂದ್ರದಲ್ಲಿ CC camera ಇತ್ತು, ಆದರೂ ಕೂಡ ಇವರು CC camera footage collect ಮಾಡಿಲ್ಲ. ಅದನ್ನು ಕಲೆಕ್ಟ್ ಮಾಡಿದರೆ ಆ ಸಂದರ್ಭದಲ್ಲಿ ಅಲ್ಲಿ ಯಾರು ಓಡಾಡ್ತಾ ಇದ್ರು ಅನ್ನೋದು ಒಂದು ಸಾಕ್ಷಿಯಾಗಿ ನಮಗೆ ಲಭ್ಯ ಆಗ್ತಿತ್ತು ಅಂತೇಳಿ ಮೋಹಿತ್ ಕೊಳ್ತಗಿಯವರು ಜಡ್ಜಿಗೆ ಅಂದರೆ ಕೋರ್ಟಿಗೆ ಮನವರಿಕೆ ಮಾಡಿ ಕೊಡ್ತಾರೆ. ಆಗ ಪಬ್ಲಿಕ್ ಪ್ರಾಸಿಕ್ಯೂಟರ್ ಯಾರಿದ್ದಾರೆ? ಸಂತೋಷ್ ರಾವನ್ನ ವಿರುದ್ಧವಾಗಿ ವಾದ ಮಾಡಬೇಕಾದಂಥ ಏನು ಪಬ್ಲಿಕ್ ಪ್ರಾಸಿಕ್ಯೂಟ್ರು ರೀಕ್ರಾಸ್ ಎಕ್ಸಾಮಿನ್ ಅಂತೇಳಿ ಕೋರ್ಟ್ನ ಪರಿಭಾಷೆ ಹೇಳುವಂಥದ್ದು ಮಾಡಬೇಕು. ಪುನಃ ಯೋಗೀಶ್ ಅವ್ರನ್ನ ಕಟಕಟೆ ಕರೆಸಿ ಕೇಳಬೇಕು ಅವ್ರನ್ನ, ಹೌದಾ ಪ್ರಕೃತಿ ಚಿಕಿತ್ಸಾ ಕೇಂದ್ರದಲ್ಲಿ CC camera ಇತ್ತಾ ಅಂತ ಕೇಳಬೇಕು. ಆಗ ಯೋಗೀಶ್ ಏನು ಹೇಳ್ತಾರೆ? ಇಲ್ಲ ಅಂತ ಹೇಳ್ತಾರೆ. ನೋಟ್ ಡೌನ್ ಆಗತ್ತೆ ಪ್ರಕರಣದಾಗ. ಅವರು ಕೋರ್ಟಿಗೆ ಮನವರಿಕೆ ಮಾಡಿಕೊಡಬೇಕು ಪಬ್ಲಿಕ್ ಪ್ರಾಸಿಕ್ಯೂಟ್ರು, ಮಹಾಸ್ವಾಮಿಗಳೇ, ಪ್ರಕೃತಿ ಚಿಕಿತ್ಸಾ ಕೇಂದ್ರದಲ್ಲಿ CC camera ಅಳವಡಿಸಲಾಗಿಲ್ಲ, ತನಿಖಾಧಿಕಾರಿಗಳು ಅದನ್ನು ಹೇಳಿದ್ದಾರೆ, ಇಲ್ಲದಿದ್ರೆ ಅಲ್ಲಿ ಇಲ್ಲ ಅನ್ನೋದಕ್ಕೆ ದಾಖಲೆಗಳನ್ನ ಕೋರ್ಟಿಗೆ ಇವರು ಸಲ್ಲಿಸಬೇಕು. ಈ ಪ್ರಕರಣ ಹೆಂಗ ಹಳ್ಳ ತಪ್ತು ಅಂತ ಹೇಳಿದ್ರೆ, ಸಂಪೂರ್ಣವಾಗಿ ಇಲ್ಲಿ ಒಂದು ಭ್ರಷ್ಟಾಚಾರ ನಡೆದಿದೆ. ಪಬ್ಲಿಕ್ ಪ್ರಾಸಿಕ್ಯೂಟರ್ನ ಕೂಡ ಈ ಭ್ರಷ್ಟಾಚಾರದ ವ್ಯವಸ್ಥೆಯ ಒಳಗಡೆ ಇವರು ತಗೊಂಡು ಬಂದಿದ್ದಾರೆ. ಧರ್ಮಸ್ಥಳದ ವಿರುದ್ಧ ದೊಡ್ಡ ಒಂದು ಆರೋಪವನ್ನು ಹಾಕಬೇಕು ಎನ್ನುವುದಕ್ಕೆ ಈ ಹೆಣ್ಣು ಎನ್ನುವಂಥ ಭಾವನಾತ್ಮಕ ವಿಷಯಕ್ಕಿಂತ ದೊಡ್ಡ ಸಂಗತಿ ಸಿಗೋದಿಲ್ಲ ಎನ್ನುವುದನ್ನು ಇವರು ಕನ್ಫರ್ಮ್ ಮಾಡಿಕೊಂಡೇ ಈ ತನಿಖೆ ಆಗುವ ಸಂದರ್ಭದಲ್ಲೇ ರೇಖಾ ಎನ್ನುವಂಥ ನ್ಯಾಯಮೂರ್ತಿಗಳಿಗೆ ಪತ್ರವನ್ನ ಬರೆದು ಈ ತನಿಖೆಯ ಮೇಲೆ ಪ್ರಭಾವವನ್ನು ಬೀರುವಂಥ ಪ್ರಯತ್ನವನ್ನ ಕೂಡ ಇವರು ಮಾಡಿದ್ದಾರೆ. ತನಿಖೆ ನಡೆಯುವ ಹೊತ್ತಿನಲ್ಲೇ ನ್ಯಾಯಮೂರ್ತಿಗಳಿಗೆ ಪತ್ರವನ್ನ ಬರೆದು ತನಿಖೆ ಅವರ ಇನ್ವೆಸ್ಟಿಗೇಷನ್ ಅಥವಾ ಅವರ ಮನವರಿಕೆಯ ದಾರಿಯನ್ನ ಬದಲಿಸುವ ತಪ್ಪಿಸುವಂತಹ ಪ್ರಯತ್ನವನ್ನ ಕೂಡ ಇವರು ಮಾಡಿದ್ದಾರೆ. ಪರವಾದಂಥ ಮತ್ತೆ ವಿರುದ್ಧವಾದಂಥ ಮತ್ತೆ ಸಾಕ್ಷಿಯನ್ನ ನುಡಿಯಬೇಕಾದಂಥ ಎಲ್ಲರನ್ನ ಒಂದು ಕ್ಲಬ್ ಮಾಡಿಕೊಂಡಿದ್ರು. ಸಂತೋಷ್ ರಾವ್ ವಿರುದ್ಧವಾಗಿ ಸಾಕ್ಷಿಯನ್ನ ನುಡಿಯಬೇಕಾದವರು ಕೂಡ ಸೌಜನ್ಯರ ತಂದೆ, ಸೌಜನ್ಯರ ಇಬ್ಬರು ಮಾವಂದರು, ಅವರೆಲ್ಲರೂ ಕೂಡ ಇವನು ನಿರಪರಾಧಿ ಅಂತೇಳಿ ಹೇಳ್ತಾರೆ. ನಿಮಗೆ ಕೋರ್ಟ್ನಲ್ಲಿ 95% ಸಾಕ್ಷಿಗಳಿದ್ದು 5% ಸಾಕ್ಷಿ ಇಲ್ಲದೆ ಇದ್ದಾಗ ಕೋರ್ಟ್ ಆತನನ್ನ ಅಕ್ವಿಟ್ ಮಾಡುತ್ತೆ, ಕನ್ವಿಕ್ಟ್ ಮಾಡಲ್ಲ, ಆತನನ್ನ ಖುಲಾಸೆ ಮಾಡುತ್ತೆ. ಇದು ನಮ್ಮ ನ್ಯಾಯಾಂಗ ವ್ಯವಸ್ಥೆಯ ಬಗ್ಗೆ ಅರಿವಿದ್ದವರಿಗೆ ಗೊತ್ತಾಗತ್ತೆ. ಆ ಜಡ್ಜ್ಮೆಂಟ್ನಲ್ಲಿ ಬಹಳ ಕ್ಲಿಯರ್ ಆಗಿ ಬರ್ದಿದ್ದಾರೆ, ಬೆನಿಫಿಟ್ ಆಫ್ ಡೌಟ್ ಅಂತ ಹೇಳಿ ಸಾಕ್ಷಿ ಆಧಾರದ ಕೊರತೆಯ ಅಡಿಯಲ್ಲಿ ಸಂತೋಷ್ ರಾವ್ ಅವರು ಬಿಡುಗಡೆಯಾಗಿದ್ದಾರೆ ಎನ್ನುವುದು ನನ್ನ ಭಾವನೆ. ಆದರೆ ನಾನು ಕೋರ್ಟಿನ ತೀರ್ಪನ್ನ ವಿರೋಧಿಸೋದಿಲ್ಲ, ನಾನು ಅದನ್ನು ಗೌರವಿಸ್ತೇನೆ. ಆದರೆ ತಪ್ಪಾಗಿರೋದು ಇಲ್ಲಿ ಅಂತ ಹೇಳಿದರೆ, ಇಲ್ಲಿ ಕೊಟ್ಟಿರುವಂತಹ ಸಾಕ್ಷಿ ಆಧಾರಗಳನ್ನ ನ್ಯಾಯಮೂರ್ತಿಗಳ ಗಮನಕ್ಕೆ ತಂದು ಅವರಿಗೆ ಮನವರಿಕೆ ಮಾಡಿಕೊಡದೇ ಇರುವ ಕಾರಣಕ್ಕೆ ಇಲ್ಲಿ ಬಹಳ ದೊಡ್ಡ ಸಮಸ್ಯೆ ಆಗಿದೆ. ಇದರಿಂದ ಈ ಕ್ಷೇತ್ರದ ವಿರುದ್ಧ, ಧರ್ಮಕ್ಷೇತ್ರದ ವಿರುದ್ಧ ಷಡ್ಯಂತ್ರ ಮಾಡುವವರಿಗೆ ಒಂದು ಒಳ್ಳೆಯ ಅವಕಾಶ ಸಿಕ್ಕಿದೆ. ಇದರ ಹೋರಾಟವನ್ನ ಕಟ್ಟಿದವರ ಹಿನ್ನೆಲೆ ಏನು?
ಒಬ್ಬ IPS ಅಧಿಕಾರಿ ರುದ್ರಮುನಿಯವರು ಏನು ಇವರನ್ನ ಕಳ್ಳರನ್ನ ಹಿಡಿದು ಜೈಲಿಗೆ ಹಾಕುವವರು. GBR ಅಂತ ಹೇಳಿ ಒಬ್ಬ ಪೊಲೀಸ್ ಅಧಿಕಾರಿ, ಬಹಳ ಖಡಕ್ ಅಧಿಕಾರಿ, ಕಳ್ಳರನ್ನ ಹಿಡಿದು ಜೈಲಿಗೆ ಹಾಕುವವರು. SK Umesh ಅಂತೇಳಿ ಒಬ್ಬ ಸೂಪರ್ ಕಾಪ್ ಅಧಿಕಾರಿ, ಇವ್ರನ್ನೆಲ್ಲ ಹಿಡಿದು ಜೈಲಿಗೆ ಹಾಕುವವರು. ನಮ್ಮ CBI PVSN Raju ಕಳ್ಳರನ್ನ ಹಿಡಿದು ಜೈಲಿಗೆ ಹಾಕುವವರು. ಈ ಇಂಥ ಅಧಿಕಾರಿಗಳು ಹೇಳಿದ್ದನ್ನ ಜನ ನಂಬ್ತಾ ಇಲ್ಲ. ಬಾಂಬ್ ಇಟ್ಟು ಜೈಲಿಗೆ ಹೋಗಿ ಬಂದ ಗಿರೀಶ್ ಮಟ್ಟಣ್ಣನವರು ಇವನು ಹೇಳೋದನ್ನ ಜನ ನಂಬೋದು. ಜೈಲಿಗೆ ಹೋಗಿ ಬಂದಂತ ಮಹೇಶ್ ಶೆಟ್ಟಿ ತಿಮರೋಡಿ ಈ ಮನುಷ್ಯ ಹೇಳೋದನ್ನ ನಂಬೋದು. ವೃದ್ಧನ ಕೊಲೆಯ ಪ್ರಕರಣದಲ್ಲಿ ಜೈಲಿಗೆ ಹೋಗಿ ಬಂದಂತ ಸಂಧ್ಯಾ ಪವಿತ್ರ ನಾಗರಾಜ್ ಇವಳು ಹೇಳೋದನ್ನ ಜನರು ನಂಬೋದು. ಅಂದ್ರೆ ಕಲಿಗಾಲ ಅಂತ ಹೇಳಿದ್ರೆ ಜೈಲಿಗೆ ಹೋಗಿ ಬಂದವರು ಹೇಳೋದನ್ನ ನಂಬುವ, ಜೈಲಿಗೆ ಕಳಿಸಿದವರು ಹೇಳೋದನ್ನ ನಂಬದೇ ಇರುವಂತ ಕೆಟ್ಟ ಕಾಲದಲ್ಲಿ ನಾವಿದ್ದೇವೆ. ಇದನ್ನ ಏನಂತ ಹೇಳೋಣ ಹೇಳಿ ನಾವು? ಇಂಥ ಅಧಿಕಾರಿಗಳು, ಎಂತೆಂಥ ಅಧಿಕಾರಿಗಳು, ಸಿರಿಗೌರಿ ಅಂತಹ ಸೂಪರ್ ಕಾಪ್ ಅಧಿಕಾರಿಗಳು, ಅಭಿಷೇಕ್ ಗೋಯಲ್ ಅಂತ ಅಧಿಕಾರಿಗಳು, ಅವರೆಲ್ಲ ಬಹಳ ಸ್ಪಷ್ಟವಾಗಿ ಸಾಕ್ಷಿಯನ್ನು ಸಂಗ್ರಹ ಮಾಡಿ ಕೊಟ್ರೆ ಏನು ನ್ಯಾಯಮೂರ್ತಿಗಳ ಗಮನಕ್ಕೆ ಆ ಮೆಡಿಕಲ್ ಎವಿಡೆನ್ಸ್, ಒಬ್ಬ ಫಾರೆನ್ಸಿಕ್ ಡಾಕ್ಟರ್ ಮಹಾಬಲೇಶ್ ಶೆಟ್ಟಿ ಅವರು 30,000 ಉಂಡ್ ರಿಪೋರ್ಟ್ ಅನ್ನ ಕೊಟ್ಟವರು ಆ ಸೌಜನ್ಯ ಕೊಲೆಗೆ ಇಂತಹದ್ದೇ ಕಾರಣ ಎನ್ನುವ ಎವಿಡೆನ್ಸ್ಗಳನ್ನು ಬಹಳ ಸ್ಪಷ್ಟವಾಗಿ ಕೊಟ್ಟಿದ್ದಾರೆ. ಆದರೂ ಕೂಡ ಇವರು ಅದನ್ನು ಕೋರ್ಟಿಗೆ ಸರಿಯಾಗಿ ಸಲ್ಲಿಸಿ ಮನವರಿಕೆ ಮಾಡಿಕೊಳ್ಳೋದಿಲ್ಲ. ಬ್ರ್ಯಾಂಡ್ ಮ್ಯಾಪಿಂಗ್ ಬಗ್ಗೆ ಇತ್ತೀಚೆಗೆ ಗಿರೀಶ್ ಮಟ್ಟಣ್ಣವರು ಒಂದು ಬಾಂಬನ್ನು ಹೇಳಿದರು ಅಲ್ವಾ, ಮೊನ್ನೆ ಹೇಳಿದ್ರು, ನಾವು TV ಚಾನಲ್ಗೆ ಕೊಟ್ಟ ರೆಕಾರ್ಡ್ ಏನಿದೆ ಅದು ಫೇಕ್, ಅದು ಫೋರ್ಜ್ಡ್, ಅವನು ಒಪ್ಪಿಗೆ ಕೊಟ್ಟಿದ್ದಾನೆ. ಇಲ್ಲಿ ನೋಡಿ, ನಾವು ಒರಿಜಿನಲ್ ತೋರಿಸ್ತಾ ಇದ್ದೀವಿ ನೋಡಿ, ನಮ್ಮ ಹತ್ರ ಪತ್ರ ಇದೆ, ನಿಮ್ಗೇನಾದ್ರು ಓದಕ್ಕಾಗಲ್ಲ ಕರೆಕ್ಟಾಗಿ ನೋಡಿ. 2012ನೇ ಇಸ್ವಿಯಲ್ಲಿ ಸಂತೋಷ್ ರಾವ್ ಬಂಧನಕ್ಕೆ ಒಳಪಟ್ಟಂತ ಸಂದರ್ಭದಲ್ಲಿ ಒಂದು ಲೆಟರ್ನ ಅಧಿಕಾರಿಗಳು ಬರೀತಾರೆ, ಯಾವುದೇ ರೀತಿಯ ವೈಜ್ಞಾನಿಕ ತನಿಖೆಗೆ ನನ್ನ ಒಪ್ಪಿಗೆ ಇದೆ ಎನ್ನುವ ರೀತಿಯಲ್ಲಿ ಪೊಲೀಸ್ ಅಧಿಕಾರಿಯೇ ಬರೆಯುವಂಥ ಲೆಟರು ಕೆಳಗಡೆ ಸಂತೋಷ್ ರಾವಿಂದ ಅದಕ್ಕೆ ಸಹಿಯನ್ನು ಹಾಕಿಸ್ಕೊಳ್ತಾರೆ. ಅದರ ನಂತರ 2015ಕ್ಕೆ ಬರೋದು ಇದು ಏನು ಬ್ರೈನ್ ಮ್ಯಾಪಿಂಗ್ ಸಬ್ಜೆಕ್ಟ್ ಅನ್ನೋದು 2015ಕ್ಕೆ ಬರೋದು. ಆ ಸಂದರ್ಭದಲ್ಲಿ ಸಂತೋಷ್ ರಾವ್ಗೆ ಹೇಳಿದಾಗ ಅವರ ಅಡ್ವೊಕೇಟ್ ಅದನ್ನು ರಿಫ್ಯೂಸ್ ಮಾಡಕ್ಕೆ ಹೇಳ್ತಾರೆ. ಅಷ್ಟೇ ಅಲ್ಲ, ನೀನೇ ಖುದ್ದಾಗಿ ನಿನ್ನ ಹಸ್ತಾಕ್ಷರದಲ್ಲೇ ನಿರಾಕರಣೆಯ ಪತ್ರವನ್ನು ಬರಬೇಕು ಅಂತ ಹೇಳಿ ಡೈರೆಕ್ಷನ್ ಮಾಡ್ತಾರೆ. ಆ ಕಾರಣಕ್ಕೆ ಸಂತೋಷ್ ರಾವ್ ಅವರೇ ಸ್ವತಃ ಅವರ ಹಸ್ತಾಕ್ಷರದಲ್ಲಿ ಆ ಪತ್ರವನ್ನು ಬರೆದು ಜೈಲಿನಲ್ಲಿ ಸಹಿ ಹಾಕಿ ಕೊಡ್ತಾರೆ. ನಾಳೆ ಬೇಕಾದ್ರೆ ಲ್ಯಾಬ್ ಟೆಸ್ಟ್ ಮಾಡಲಿ, ಅದು ಸಂತೋಷ್ ರಾವ್ ಅವರ ಹಸ್ತಾಕ್ಷರದ ಪ್ರತಿಯೇ. ಗಿರೀಶ್ ಮಟ್ಟಣ್ಣವರಿಗೆ ಬಹಿರಂಗವಾದಂಥ ಸವಾಲು, ಇದನ್ನು ತಾಕತ್ತಿದ್ರೆ ನೀವು ಪ್ರೂವ್ ಮಾಡಿ ತೋರಿಸಿ. ಇದನ್ನ ನಿಮಗೆ ನಿಮ್ಮ ಹತ್ರ ತಾಕತ್ತು ಇಲ್ಲ ಅನ್ನೋದನ್ನ ನಾನು ಯಾವತ್ತೂ ಕನ್ಫರ್ಮ್ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಆ ಯೋಗ್ಯತೆ ನಿಮಗಿಲ್ಲ. ನೀವು ಮೊಬೈಲ್ ಹಿಡ್ಕೊಂಡು ವೇದಿಕೆಯಲ್ಲಿ ಹೇಳಿದಿರಿ, ನ್ಯೂಯಾರ್ಕ್ ಬರ್ಕ್ಲಿ ಯೂನಿವರ್ಸಿಟಿಗೆ ಧರ್ಮಸ್ಥಳದ ಇನ್ವೆಸ್ಟ್ಮೆಂಟ್ ಇದೆ ಅಂತೇಳಿ ನೀವು ಹೇಳಿದ್ರಿ. ನೀವು ಅದನ್ನ ₹1 ಇನ್ವೆಸ್ಟ್ಮೆಂಟ್ ಧರ್ಮಸ್ಥಳದವ್ರದ್ದು ಇದೆ ಅಂತೇಳಿ ಸಾಬೀತು ಮಾಡಿದ್ರೆ ನಾನು ನಿಮ್ಮ ಮನೆಗೆ ಬಂದು ನಿಮ್ಮ ಜೀತದಾಳ ಕೆಲಸ ಮಾಡ್ತೀನಿ, ನಿಮಗೆ ತಾಕತ್ತಿದ್ರೆ ಸಾಬೀತು ಮಾಡಿ ಅಂತ ಹೇಳಿದ್ದೀನಿ. ಇವತ್ತಿನ ತನಕ ಆ ಮುಟ್ಟಾಳ ಗಿರೀಶ್ ಮಟ್ಟಣ್ಣನವರು ಅದ್ರ ಬಗ್ಗೆ ಪ್ರತಿಕ್ರಿಯೆಯನ್ನೇ ಕೊಟ್ಟಿಲ್ಲ.
ಅವನ ಯೋಗ್ಯತೆ ಅಷ್ಟು. ಹೇಳಿರುವಂಥದ್ದೆಲ್ಲ ಸುಳ್ಳೆ. ಆತ ಹುಸಿ ಬಾಂಬ್ ಇಟ್ಟವನು ಮತ್ತೆ ಹಸಿ ಸುಳ್ಳು ಹೇಳುವನು. ನಾಚಿಕೆ ಆಗ್ಬೇಕ್ರಿ. ಮೊನ್ನೆ ಬಾಂಬ್ ಇಟ್ಟ ರಿಪೋರ್ಟನ್ನು ಓದ್ತಾ ಇದ್ದೀನಿ ನಾನು. ಅದರಲ್ಲಿ ಜಿಲೆಟಿನ್ ಕಡ್ಡಿಗಳು ಇನ್ನೊಂದು ಮತ್ತೊಂದೆಲ್ಲ ರೆಕಾರ್ಡ್ ಆಗಿತ್ತು. ನಾನು 2-3 ವರ್ಷ ಶಾಸಕರ ಭವನದಲ್ಲಿದ್ದೆ. ಶಾಸಕರ ಭವನಕ್ಕೆ ಬರುವವರು ಬಡವರು, ಯಾವುದು ಕೆಲಸ ಆಗಬೇಕು ನಂದು ಅಂತೇಳಿ ಶಾಸಕರ ಬಳಿಗೆ ಪತ್ರವನ್ನು ಹಿಡ್ಕೊಂಡು ಬರೋರು. ಅಲ್ಲಿ ಕೆಲಸ ಮಾಡುವಂಥ ಕಸ ಗುಡಿಸೋರು, ಮಿನಿಸ್ಟರ್ಗಳು ಬಂದಲ್ಲಿ ಮಲ್ಕೊಳ್ಳೋದಿಲ್ಲ ಹೆಚ್ಚಾಗಿ. ಈ ಮನುಷ್ಯ ಇಟ್ಟಂತ ಬಾಂಬ್ ಎಲ್ಲಾದ್ರೂ ಬ್ಲಾಸ್ಟ್ ಆಗಿದ್ರೆ, 2-3 ಜನ ಸತ್ತು ಹೋಗಿದ್ರೆ ಆ ದುರಂತಕ್ಕೆ ಯಾರು ಹೊಣೆ? ಈತನ ಮೇಲೆ ಆದಂಥ ಭ್ರಷ್ಟಾಚಾರದ ಆರೋಪದ ದಿಕ್ಕು ತಪ್ಪಿಸಲಿಕ್ಕೆ ಅಥವಾ ಒಂಥರ ನಕ್ಸಲಿಸಂ ಮೆಂಟಾಲಿಟಿಯಲ್ಲಿ ಇವನು ಮಾಡಿದಂತಹ ಅವಘಡಕ್ಕೆ ಯಾರಾದರೂ ಬಲಿಯಾಗಿದ್ದಿದ್ರೆ ಇದಕ್ಕೆ ಹೊಣೆ ಯಾರು? ಇಂತಹ ದುಷ್ಕೃತ್ಯವನ್ನು ನಡೆಸುವಂಥ ಒಂದು ಕ್ರಿಮಿನಲ್ ಬುದ್ಧಿ ಇರುವಂಥ ಮನುಷ್ಯ ಹೇಳೋದನ್ನ ಜನ ಇವತ್ತು ನಂಬೋದು ಬಹಳ ದುರಂತ ಅಂತ ಹೇಳ್ತಾ, ಈ ಅಗ್ನಿದಿವ್ಯದಿಂದ ಶ್ರೀ ಕ್ಷೇತ್ರ ಧರ್ಮಸ್ಥಳ ಎದ್ದು ಹೊರಗಡೆ ಬರ್ತದೆ. ಧರ್ಮಸ್ಥಳವನ್ನ ಯಾರು ಯಾರ ಕೈಗೂ ಕೊಡೋಕ್ಕಾಗಲ್ಲ ಸ್ವಾಮಿ. 1975 ಸುಪ್ರೀಂ ಕೋರ್ಟ್ ತೀರ್ಪು ಬಂದ್ಬಿಟ್ಟಿದೆ. ಯಾವ ಕೋತಪ್ಪ ನಾಯಕನಿಂದಲೂ ಏನು ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಇವರ ಡ್ರಾಮಾ ಬಾಜಿಯನ್ನ ಬಂದ್ ಮಾಡುವ ಕಾಲ ಬಂದಿದೆ. ಇವರ ಅಂಗಡಿಯ ಶಟರನ್ನ ನಾವ್ಯಾರು ಬೇಡ, ಧರ್ಮಸ್ಥಳದ ಅಣ್ಣಪ್ಪ ಸ್ವಾಮಿ ಮತ್ತು ಅಣ್ಣಪ್ಪ ಮಂಜುನಾಥ ಸ್ವಾಮಿಯ ಭಕ್ತರೇ ಹಾಕ್ತಾರೆ. ಅಲ್ಲೇ ಧರ್ಮಸ್ಥಳದ ಊರಿನವರೇ ಮೊನ್ನೆ 500 ಜನ ಅಂತೇಳಿ 5-6 ಸಾವಿರ ಜನ ಸೇರಿ ಅಲ್ಲಿ ಪ್ರತಿಭಟಿಸಿದ್ದಾರೆ. ಧರ್ಮಸ್ಥಳದ ಬಗ್ಗೆ ಇವ್ರಿಗೆ ಏನು ಮಾಡೋಕ್ಕಾಗೋದಿಲ್ಲ. ನಾವು ಏನು ಮಾಡಬೇಕು ಅಂತ ಹೇಳಿದ್ರೆ ಸತ್ಯದ ಜೊತೆಗೆ ನಾವು ನಿಲ್ಲಬೇಕು. ನಮ್ಮ ಆತ್ಮದ ಮಾತಿಗೆ ನಾವು ಧ್ವನಿಯಾಗಬೇಕು. ನೀವು ಮನೆಯಲ್ಲಿ ನಿಮ್ಮ ತಂದೆ ತಾಯಿಯನ್ನು ಕಲ್ಪನೆ ಮಾಡಿಕೊಂಡು, ನಿಮ್ಮ ಗುರು ಹಿರಿಯರನ್ನ ಕಲ್ಪನೆ ಮಾಡಿಕೊಂಡು, ನಿಮ್ಮ ಕುಲದೈವವನ್ನು ನೆನಪು ಮಾಡಿಕೊಂಡು 5 ನಿಮಿಷ ಕೂತ್ಕೊಂಡು ಕೇಳಿ, ನಾನು ಸತ್ಯದ ಪರವಿದ್ದೀನ, ಸತ್ಯದ ವಿರುದ್ಧವಿದ್ದೀನ ಅಂತೇಳಿ ನಿಮ್ಮ ಅಂತರಾತ್ಮ ನಿಮ್ಮ ಜೊತೆ ಮಾತಾಡುತ್ತೆ, ನಿಮ್ಮ ಹೃದಯ ನಿಮ್ಮ ಜೊತೆ ಸ್ಪಂದಿಸುತ್ತೆ. ಆ ಮಾತನ್ನ ರಿಪೀಟೆಡ್ಲಿ ಪ್ರತಿ ಸಾರಿ ಕೇಳಿ. ನಿಮ್ಮ ತಾಯಿಯನ್ನ ನೆನಪು ಮಾಡ್ಕೊಂಡು ಕೇಳಿ, ನಿಮ್ಮ ಗುರುಗಳನ್ನು ನೆನಪು ಮಾಡ್ಕೊಂಡು ಕೇಳಿ. ಗುರುಗಳೇ, ನನಗೆ ಒಂದು ಸೂಚನೆಯನ್ನು ಕೊಡಿ, ನನಗೆ ನಾನು ಸತ್ಯದ ಪರವಿದ್ದೀನ, ಸತ್ಯದ ವಿರುದ್ಧವಾಗಿದ್ದೀನ ಅಂತೇಳಿ ನಿಮ್ಮ ಅಂತರಾತ್ಮ ನಿಮಗೆ ಬಹಳ ನಿಚ್ಚಳವಾಗಿ ತಿಳಿಸ್ತದೆ, ನೀನು ಸತ್ಯದ ಪರವಾಗಿದ್ದೀಯಾ ಅಂತೇಳಿ. ನೀವು ಕೊನೆ ತನಕ ಸತ್ಯದ ಪರವಾಗಿ ನಿಲ್ಲಿ. ಸತ್ಯದ ಗೆಲುವು ಸ್ವಲ್ಪ ಲೇಟ್ ಆಗಬಹುದು, ಆದರೆ ಅದು 100% ಸತ್ಯ ಗೆದ್ದೇ ಗೆಲ್ತದೆ ಅಂತ ಹೇಳ್ತಾ ನಾನೊಂದು 26-27 ನಿಮಿಷ ಜಾಸ್ತಿ ಮಾತಾಡಿದೆ. 26 ನಿಮಿಷ ದೊಡ್ಡ ಅವಧಿ ಅಂತ ಅಂದ್ಕೊಳ್ತಾ ಒಂದು ಸಾರಿ ಘೋಷಣೆಯನ್ನು ಹಾಕೋಣ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಹರ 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 ಹರ.